ಈಗ ನೋಡ್ರಿ, ಮಾನ್ವಿ ನಗರದಲ್ಲಿ ಮೊದಲಿದ್ದನು ನಾವು ಇನ್ನೂ ಅತ್ಯಂತ ಚಿಕ್ಕವರಿದ್ದೀವಿ, ಹಾಂ ಆವಾಗಲಿದ್ದನು ನಾವು ನೋಡ್ತಾ ಇದ್ದೀವಿ. ಯಾವತ್ತು ಎರಡು ದಿನಕ್ಕೊಮ್ಮೆ ನೀರು ಬಂದವ ಹೇಳ್ರಿ ಜನರಿಗೆ ಹೋಗಿ ನೀವು, ಎರಡು ದಿನಕ್ಕೊಮ್ಮೆ ನೀರು ಬಂದವ ಅಂದರೆ ಅಲ್ಲಿಂದ ಇಲ್ಲಿವರೆಗೂ ಆಡಳಿತ ಯಾರು ಮಾಡಿದರು? ಕಾಂಗ್ರೆಸ್ ಅವರೇ ಶಾಸಕರಿದ್ದರು. ಮೊನ್ನೆ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಆಯ್ಕೆ ಆಗಿದ್ರು. ಅದು ಹೊರತುಪಡಿಸಿ ಹಿಂದೆ ನಾವೆಲ್ಲ ಇತಿಹಾಸ ನೋಡಿದಲ್ಲೆಲ್ಲ ಕಾಂಗ್ರೆಸ್ ಇದೆ. ಅವಾಗೆಲ್ಲ ನಿಮ್ಮದೇ ಪ್ರಧಾನಮಂತ್ರಿಗಳಿದ್ರು, ನಿಮ್ಮದೇ ಮುಖ್ಯಮಂತ್ರಿಗಳಿದ್ರು, ಎಲ್ಲ ನೀವೇ ಆಡಳಿತ ನಡೆಸಿದ್ರಿ. ಆದ್ರೆ ನೀರು, ಶುದ್ಧವಾದ ನೀರು ಕೊಡೋಕೆ ನಿಮ್ಗೆ ಆಗಿಲ್ಲ. ಎಲ್ಲ ಕಡೆ ನೋಡಿ, ಓವರ್ ಬೇ ಕೆರೆ ಒಂದು ಮಾಡಿರಿ ನೀವು, ಕೆರೆದೊಂದು ಬಿಟ್ಟು ಬೇರೆ ಏನಿಲ್ಲ. ಇದುವರೆಗಾದ್ರೂ ಕೂಡ ಶುದ್ಧ ಕುಡಿಯೋ ನೀರು ಎರಡು ದಿನಕ್ಕೊಮ್ಮೆ ಮಾನ್ವಿ ನಗರದಲ್ಲಿ ಪೂರೈಕೆ ಆಗ್ತಾ ಇಲ್ಲ. ಈಗ ಅಪ್ಪಿತಪ್ಪಿ ಏನಾದರೂ ಕೂಡ ಜನರು ಏನಾದ್ರು ರೊಚ್ಚಿಗೆದ್ರೆ ಮುಂದಿನ ದಿನದಲ್ಲಿ ನಿಮ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತನೇ ಹಾಕಲ್ಲ ಯಾರು ನಗರದಲ್ಲಿ. ಆ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅಲ್ಲಿ ಓವರ್ ಓವರ್ ಹೆಡ್ ಟ್ಯಾಂಕ್ ಅಂತೇಳಿ ನಿರ್ಮಾಣ ಮಾಡಿರಿ, ಅದ್ರ ಬಗ್ಗೆ ಯಾರು ಚಕ್ಕರ್ ಎತ್ತವಲ್ರಿ. ಅದು ನೋಡಿದ್ರೆ ಅದು ಅಲ್ಲೇ ಪೆಂಡಿಂಗ್ ಇದೆ. ಇದುವರೆಗೆ ಆದ್ರೂ ಕೂಡ ಅದರಲ್ಲಿ ನೀರಿಲ್ಲ. ಅದು ಶಾಶ್ವತ ಕುಡಿ ನೀರಿನ ಯೋಜ ಯೋಜನೆ ಆಗುತ್ತಾ ಒಂದು ನಾಲ್ಕೈದು ವಾರ್ಡಿಗೆ ಏನು ಆರೇಳು ವಾರ್ಡಿಗೆ ನೀರಿಗೆ ಏನಂತ ಹೇಳಿದ್ರೆ ಸವಲತ್ತಾಗುತ್ತಾ, ಜನರಿಗೆ ಅನುಕೂಲ ಆಗುತ್ತಾ ಅಂತೇಳಿ ಸರ್ಕಾರ ಕೋಟಿಗಟ್ಟಲೆ ಹಣ ಕೊಡುತ್ತಾ ಇಂಥವೆಲ್ಲ ಮಾಡೋದಕ್ಕೆ. ಏನು ಯಾಕೆ ಅದು ಇದುವರೆಗೆ ಆದ್ರೂ ಆಗ್ತಾ ಇಲ್ಲ? ಏನು ಟೆಂಡರ್ ಹಿಡಿದವ್ರು ವಿಫಲರ ಇದ್ದಾರಾ? ಏನು ಅಧಿಕಾರಿಗಳು ವಿಫಲರ ಇದ್ದಾರಾ? ಏನು ನಮ್ಗೇನು ನಮ್ಗೇನು ಗೊತ್ತಾಗ್ಬೇಕು ಅದರಿಂದ? ಜನರಿಗೆ ಎಷ್ಟು ತೊಂದರೆ ಆಗ್ತಾಯಿದೆ ನೀರಿಂದು. ನೀವು ಶುದ್ಧ ನೀರು ಕೊಡ್ತೀವಿ ಅಂತ ಹೇಳ್ತೀರಲ್ಲ, ಮಾನ್ವಿಯಲ್ಲಿ ಗ ಮೊನ್ನೆ ತಾನೇ ನೋಡಿದೆ ನಾನು. ಈಗ ಮೊದಲಿದ್ದ ಅದೇ ಇದೆ ಹೊಲಸು ನೀರು, ಆ ನೀರು ಬಟ್ಟೆಗೆ ಕೂಡ ಯೋಗ್ಯತೆ ಇಲ್ಲ. ನೀವು ಏನ್ರಿ ಆಡಳಿತ ಇದು? ನೀವೇ ಪುರಸಭಾ ಅಧ್ಯಕ್ಷರಾಗ್ತೀರಿ, ನಿಮಗೆ ಜನ ಮತ ಹಾಕ್ತಾರ, ನೀವೇ ಅತಿ ಹೆಚ್ಚು ಕೌನ್ಸಿಲರ್ಗಳು ನೀವೇ ಬರ್ತೀರಿ ಮಾನ್ವಿ ನಗರದಲ್ಲಿ. ಅದ್ರ ಋಣ ಆದ್ರೂ ತೀರ್ಸ್ಬೇಕಲ್ರಿ. ಜನರಿಗೆ ಶುದ್ಧ ಕುಡಿ ನೀರು ಕೊಡೋಕ್ಕಾಗಿಲ್ಲ ನಿಮ್ಮ ಕೈಲೇ, ಗೊತ್ತಾ? ನೀವು ಸಂಪೂರ್ಣ ವಿಫಲರ ಇದ್ದೀರಿ. ಮೇಲಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಆಗಿರ್ಬೋದು, ಆ ಪಿ ಡಿ ಅವರಾಗಿರ್ಬೋದು, ಅವ್ರೇನು ಬರ್ತಾರ, ವಿಸಿಟ್ ಕೊಡ್ತಾರ? ಇಷ್ಟೆಲ್ಲ ಪ್ರಸಾರ ಆಗ್ತದೆ ಮಾಧ್ಯಮದಾಗ, ಯಾವ ಜಿಲ್ಲಾಧಿಕಾರಿ ಬಂದು ವಿಸಿಟ್ ಮಾಡ್ಯಾನ ಅಲ್ಲಿ, ಈ ಯಾಕೆ ಈ ಥರ ಆಗ್ತಾ ಇದೆ ಅಂತೇಳಿ? ಏನು ಏನು ಸಮಸ್ಯೆ ಏನಂತ ಕೇಳ್ರಿ ಸ್ವಲ್ಪ ಚೆನ್ನಾಗಿ. ಜನರಿಗೆ ಸ್ಪಂದನೆ ಮಾಡ್ರಿ. ಜನ ವಿರೋಧಿಯಾಗಿ ಆಡಳಿತ ನಡ್ಕಂದ್ರೆ ಮುಂದಿನ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಯಾಗ ನಿಮಗೆ ಭಾಳಷ್ಟು ಪೆಟ್ಟು ಬೀಳುತ್ತೆ ನೋಡ್ರಿ.